ಎಲ್ಲರಿಗೂ ನಮ್ಮ ಒಂದು ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗಾಗಲೇ ನಮ್ಮ ಚಾನಲಲ್ಲಿ ನಾವು ಕನ್ನಡ ಮತ್ತು ಗಣಿತ ಹಾಗೂ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಇಂಪಾರ್ಟೆಂಟು ಹಾಗೂ ಹೆಚ್ಚಾಗಿ ಕೇಳುವಂಥ ಪ್ರಶ್ನೆಗಳನ್ನು ಈಗಾಗಲೇ ನಮ್ಮ ಚಾನಲಲ್ಲಿ ಹಾಕಿದ್ದೀವಿ. ಸುಮಾರು ಜನ ಒಂದು ವಿಡಿಯೋ ನೋಡಿಬಿಟ್ಟು ಆ ಸಬ್ಜೆಕ್ಟು ಈ ಸಬ್ಜೆಕ್ಟ್ ಅಂತ ಕಮೆಂಟ್ ಮಾಡ್ತಾರೆ. ದಯವಿಟ್ಟು ಒಂದು ಸಾರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಒಂದು ಬಾರಿ ನಮ್ಮ ಚಾನಲ್ನಲ್ಲಿರುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ, ನಿಮಗೆ ಅಲ್ಲಿ ಎಲ್ಲ ಸಬ್ಜೆಕ್ಟ್ದು ವಿಡಿಯೋಗಳು ನಿಮಗೆ ಸಿಗ್ತವೆ, ಆಯಿತಾ? ಬನ್ನಿ, ಇವತ್ತಿನ ಒಂದು ಈ ವಿಡಿಯೋದಲ್ಲಿ ಇಂಗ್ಲೀಷ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಆ್ಯಸ್ it is ನಾವು 5 ಮಾರ್ಕ್ಸಿಂದ ಬರೋಣ. 5 ಮಾರ್ಕ್ಸಲ್ಲಿ ನಿಮಗೆ ತುಂಬಾ ಅಂದರೆ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್ ಹಾಗೂ ಪ್ರತಿ ಬಾರಿ ಪರೀಕ್ಷೆಯಲ್ಲಿ ಕೇಳುವಂಥ ಪ್ರಶ್ನೆ ಯಾವುದಾಗಿರ್ತದೆ ಅಂದರೆ, describe how the poet uses grandma tree climbing a tree to show her relationship with nature. ನಿಮಗೆ ಪ್ರತಿ ಬಾರಿ ಎಕ್ಸಾಮ್ನಲ್ಲಿ ಈ ಒಂದು 4 ಮಾರ್ಕ್ಸ್ ಕ್ವಶನ್ ಫಿಕ್ಸ್ ಇರುತ್ತೆ. ಗ್ರ್ಯಾಂಡ್ಮಾ ಬಗ್ಗೆ ಆದರೂ ಕೇಳ್ತಾರೆ ಅಥವಾ ಒಂದು ಜಾಸ್ ಪೋಯಮ್ ಬಗ್ಗೆ ಕೇಳ್ತಾರೆ, ಆಯಿತಾ? ಗ್ರ್ಯಾಂಡ್ಮಾ ಅಥವಾ ಜಾಜ್ ಪೋಯಮ್ದು ಒಂದು ಕ್ವಶನ್ನು ನಿಮಗೆ ಚಾಯ್ಸಲ್ಲಂತೂ ಖಂಡಿತ ಬಂದೇ ಬರುತ್ತೆ. ಅದ್ರ ಜೊತೆಗೆ ಬ್ಯಾಲಡ್ ಆಫ್ the tempest ಬಗ್ಗೆ ಕ್ವಶನ್ ಕೇಳ್ತಾರೆ, ಇಲ್ಲಾಂದರೆ ಸಾಂಗ್ ಆಫ್ ಇಂಡಿಯಾ ಬಗ್ಗೆ ಕ್ವಶನ್ ಕೇಳ್ತಾರೆ. ಫಿಕ್ಸ್ ಇರುತ್ತೆ ಇದು. ಜಸ್ಟ್ ಎಷ್ಟಂದರೆ ಈ 4 ಕ್ವಶನ್ ಅಷ್ಟೇ. ಒಂದು grandma climbs a tree, ballad of the tempest ಹಾಗೂ ಸಾಂಗ್ ಆಫ್ ಇಂಡಿಯಾ ಅಥವಾ ಜಾಜ್ ಪೋಯಮ್. ಈ ನಾಲ್ಕರಲ್ಲಿ ನಿಮಗೆ ಖಂಡಿತವಾಗ್ಲೂ 2 ಪ್ರಶ್ನೆ ಬಂದೇ ಬರುತ್ತೆ. ಅಂದರೆ ಒಟ್ಟಿನಲ್ಲಿ ಅವರು 3 ಪ್ರಶ್ನೆ ಕೊಡ್ತಾರೆ ಚಾಯ್ಸ್ನಲ್ಲಿ, ಅದರಲ್ಲಿ ನೀವು ಒಂದನ್ನು ಮಾತ್ರ ಬರಿಬೇಕಾಗಿರುತ್ತೆ. ನೀವು ಬೆಟರು ಇದರಲ್ಲಿ ನೀವು ಎರಡನ್ನ ಪರ್ಫೆಕ್ಟ್ ಆದರೆ ಆರಾಮಾಗಿ ನೀವು ಬರಿಬೋದು. ಯಾಕಂದರೆ ಚಾಯ್ಸಲ್ಲಿ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಗ್ರ್ಯಾಂಡ್ಮಾ ಕ್ಲೈಮ್ಸ್ ಅ ಟ್ರೀ ಆದರೂ ಪರ್ಫೆಕ್ಟ್ ಆಗಿ ಅಥವಾ ಜಾಸ್ ಪೋಯಮ್ ಆದರೂ ಪರ್ಫೆಕ್ಟ್ ಆಗಿ, ಅಥವಾ ಈ ballad of the tempest perfect ಆಗಿ, ಇಲ್ಲಾಂದರೆ ಸಾಂಗ್ ಆಫ್ ಇಂಡಿಯಾ ಪರ್ಫೆಕ್ಟ್ ಆಗಿ. ಒಟ್ಟಿನಲ್ಲಿ 4 ಪ್ರಶ್ನೆಯಲ್ಲಿ ನಿಮಗೆ 3 ಪ್ರಶ್ನೆ ಖಂಡಿತ ಎಕ್ಸಾಮ್ಸ್ನಲ್ಲಿ ಬರುತ್ತೆ, ಅದನ್ನು ಒಂದು ಬರೀಬೇಕಾಗಿರುತ್ತೆ. ಹಾಗಾಗಿ ನೀವು 2 ಪ್ರಶ್ನೆನ ಪರ್ಫೆಕ್ಟ್ ಆಗಿರ್ಬೇಕಾಗಿರುತ್ತೆ. ಓಕೆ, ಇದು 4 ಮಾರ್ಕ್ಸು ಕನ್ಫರ್ಮ್ ಇರುತ್ತೆ. ಅದಾದಮೇಲೆ ಒಂದು ಎಸ್ಸೆ ಬರೆಯೋದಿರುತ್ತೆ. ಎಸ್ಸೆ ಯಾವುದೇ ಸಬ್ಜೆಕ್ಟ್ ಮೇಲೆ ಬಂದರೂ ಕೂಡ ನಿಮಗೆ 4 ಮಾರ್ಕ್ಸ್ ಇರುತ್ತೆ. ಅದರಲ್ಲಿ ನೀವು ಜಸ್ಟ್ ಏನಿಲ್ಲ, ಇಂಟ್ರೊಡಕ್ಷನ್ ಬರೀಬೇಕು. ಇಂಟ್ರೊಡಕ್ಷನ್ ಸಬ್ಜೆಕ್ಟ್ ಏನಿರುತ್ತೆ ಯಾವುದಾದ್ರೂ ಬರಲಿ, ಅದು ಮಿನಿಮಮ್ ಆದರೂ ಎಸ್ಸೆ ನಿಮ್ಗೆ ಏನೂ ಗೊತ್ತೇ ಇಲ್ಲ ಅಂದರೂ ಕೂಡ 2 ಮಾರ್ಕ್ಸ್ ತೊಗೋಬೋದು, 2ರಿಂದ 3 ಮಾರ್ಕ್ಸು, ಆಯಿತಾ? ಜಸ್ಟ್ ನೀವು ಇಂಟ್ರೊಡಕ್ಷನ್ ಬರೀರಿ. ಅದಾದಮೇಲೆ ಏನದು ಬಾಡಿ ಆಫ್ the ಇರುತ್ತೆ ಅಲ್ಲ, body of the essay, introduction ಆದಮೇಲೆ ನಾವು ಪ್ರಸ್ತಾವನೆ ಅಂತ ಏನು ಹೇಳ್ತೀವಲ್ಲ ಅದನ್ನು ನೀವು ಬರೀರಿ. ಅದಾದಮೇಲೆ ಕನ್ಕ್ಲೂಷನ್ ಜಸ್ಟ್ 1 ಪೇಜಲ್ಲಿ ಬರೆದ್ರು ಕೂಡ ನಿಮಗೆ 2 ಮಾರ್ಕ್ಸ್ ಬರುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಆ ಒಂದು ಪ್ಯಾಟರ್ನ್ ಏನಾದರೂ ನೀವು ಬರೆದ್ರೆ, ಎಸ್ಸೆ ಯಾವ ರೀತಿ ಬರೀತಾರೆ ಅನ್ನೋ ಪ್ಯಾಟರ್ನ್ ಬರೆದ್ರೆ ನಿಮಗೆ ಅಲ್ಲಿ ಖಂಡಿತವಾಗ್ಲೂ ಕೂಡ ನಿಮಗೆ 2 ಮಾರ್ಕ್ಸ್ ಬರುವಂಥ ಸಾಧ್ಯತೆ ಇರುತ್ತೆ.
ಅದಾದಮೇಲೆ ನೆಕ್ಸ್ಟು ನಿಮಗೆ 4 4 8 ಮಾರ್ಕ್ಸ್ ಆಯಿತು. ಅದಾದಮೇಲೆ ನಿಮಗೆ ಒಂದು ಲೆಟರ್ ಇರುತ್ತೆ 5 ಮಾರ್ಕ್ಸ್ಗೆ. ಆ ಲೆಟ್ರು ನಿಮಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಬೆಟರು ನಾನು ರಿಕಮೆಂಡ್ ಮಾಡೋದು ಆಫಿಷಿಯಲ್ ಲೆಟ್ರನ್ನ ಬರೀರಿ. ಯಾಕಂದರೆ ನೀವು ಪರ್ಸ್ನಲ್ ಲೆಟ್ರ್ ಬರೆದ್ರೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಎಲ್ಲಿ ಮ್ಯಾಟ್ರು ಏನು ಬರಿಬೇಕು, ಎಲ್ಲಿ ಫ್ರಾಮು, ಎಲ್ಲಿ ಟು ಅಡ್ರೆಸ್ ಬರಿಬೇಕು, ಈ ಥರ ಎಲ್ಲ ಕನ್ಫ್ಯೂಷನ್ ಆಗ್ತಿರುತ್ತೆ ಕೆಲವರಿಗೆ. Better go for official letter ಅಂತ ಹೇಳ್ತೀನಿ ನಾನು. ಆಯ್ತಾ? ಸೊ ಯಾವುದಂದರೆ ಅಲ್ಲಿ write a letter to PDO of village panchayat ಅಂತ ಇದೆ, ಅಥವಾ ಏನಾದರೂ ಇರಲಿ ಆಫಿಷಿಯಲ್ ಲೆಟ್ರ್ ಏನೇ ಬಂದರೂ ಕೂಡ ನಾನು ಹೇಳ್ತೀನಿ ನೋಡಿ. ಜಸ್ಟ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಅಂದರೆ, ಫಸ್ಟಿಗೆ ನೀವು ಸ್ಟಾರ್ಟ್ ಮಾಡಬೇಕಾಗಿರೋದು ಟು ಅಂತ ಸ್ಟಾರ್ಟ್ ಮಾಡಬೇಕಾಗಿರುತ್ತೆ. ಟು ಅಂತ ಬರೆದು ಇಲ್ಲಿ ಯಾರು ಇರುತ್ತೆ, ಫಾರ್ ಎಕ್ಸಾಂಪಲ್ ಇವಾಗ PDO ಅಂತ ಇದೆಯಲ್ಲ, ಅಲ್ಲಿ ಆ PDO ಯಾವ ಊರು ಇರುತ್ತೆ, ಯಾವ ಊರು ಬೆಂಗಳೂರು ಅಂತ ಬರೀರಿ. ಅದಾದಮೇಲೆ ಪಿನ್ ಕೋಡು 501 ಸಮಥಿಂಗ್ ಸಮಥಿಂಗ್ ಏನೇನೋ ಇರುತ್ತೆ. ಸೊ ಪ್ರತಿಯೊಂದು ನೀವು ಏನೇ ಒಂದು ವರ್ಡ್ ಬರೀತಿರಲ್ಲ ಈ ಲೈನಲ್ಲಿ, ಬರೆದ ತಕ್ಷಣ ಇಲ್ಲಿ ಈ ರೀತಿಯಾಗಿ ಕಾಲಮ್ ಹಾಕೋದನ್ನು ಮರಿಬೇಡಿ. ಸಾರಿ, ಕಾಲಮ್ ಅಲ್ಲ, ಸೆಮಿ ಕಾಲಮ್ ಅಂತ ನಾವು ಹೇಳ್ತೀವಿ, ಅಲ್ಪ ವಿರಾಮ ಅಂತ ಕೇಳ್ತೀವಲ್ಲ ಕನ್ನಡದಲ್ಲಿ, ಆಯಿತಾ? ಅದನ್ನು ಹಾಕೋದನ್ನು ಯಾವುದೇ ಕಾರಣ ಈ ಟೂ ಅಂತ ಬರಿತೀರಾ, ಒಂದು ಅಲ್ಪ ವಿರಾಮ ಹಾಕಿ ಎಲ್ಲ ಬರೆದಾದ್ಮೇಲೆ ಕೊನೆ ಲೈನ್ಗೆ ಫುಲ್ ಸ್ಟಾಪ್ ಹಾಕಬೇಕು. ಸೊ ಇದನ್ನು ಅವರು ತುಂಬ ಕೇರ್ಫುಲ್ ಆಗಿ ನೋಡ್ತಾರೆ, ಇದಕ್ಕೆ ನಿಮಗೆ ಮಾರ್ಕ್ಸ್ ಸಿಗುತ್ತೆ, ಆಯಿತಾ? ಇಲ್ಲಿ ಟು ಅಡ್ರೆಸ್ ಬರೀರಿ. ಟು ಅಡ್ರೆಸ್ ಆದಮೇಲೆ ನೆಕ್ಸ್ಟ್ ನೀವು ಸಬ್ಜೆಕ್ಟ್ ಬರೀಬೇಕಾಗಿರುತ್ತೆ. ಸಬ್ಜೆಕ್ಟ್ ಏನು, regarding development of our village ಅಂತ ಏನೋ ಏನೋ ಒಂದು ಬರೀತೀರಾ. ಅದಾದಮೇಲೆ ರೆಸ್ಪೆಕ್ಟೆಡ್ ಸರ್ ಅವ್ರ ಮೇಡಮ್ ಅಂತ ಬರೀರಿ. ಆಮೇಲೆ body of the letter. Body of the letter ಏನಿಲ್ಲ, myself something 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 I am writing a letter regarding development of our village ಅಂತ ಬರೆದ್ಬಿಟ್ಟು ಏನೇನು ಸಮಸ್ಯೆ ಇದೆ ಅದನ್ನು ಸ್ವಲ್ಪ ಬರೆದ್ಬಿಟ್ರೆ, ಅಥವಾ ಏನು ಸಬ್ಜೆಕ್ಟ್ ಕೊಟ್ಟಿರ್ತಾರೆ ಅದರದ್ದು ಮ್ಯಾಟ್ರನ್ನ ಸ್ವಲ್ಪ ಬಾಡಿ ಆಫ್ the ಲೆಟ್ರಲ್ಲಿ ಬರೆದ್ರೆ ಥ್ಯಾಂಕಿಂಗ್ you ಅಂತ ಬರಿಬೇಕು. ಕೆಳಗಡೆ ಮಧ್ಯದಲ್ಲಿ ಥ್ಯಾಂಕಿಂಗ್ you your faithfully ಅಂತ ಈ ಸೈಡ್ ಬರಿಬೇಕು. ಕೆಳಗಡೆ ನಿಮ್ಮ ಸಿಗ್ನೇಚರ್ ಮಾಡಿ, ಕೆಳಗಡೆ ಇಲ್ಲಿ ಪ್ಲೇಸು ಮತ್ತು ಡೇಟು ಇಲ್ಲಿ ಕೂಡ ಬರಿಬೇಕಾಗಿರುತ್ತೆ. ಪ್ಲೇಸು ಮೇಲ್ಗಡೆ, ಕೆಳಗಡೆ ಡೇಟು. ಮತ್ತು ನೀವು ಸ್ಟಾರ್ಟಿಂಗಲ್ಲಿ ಟು ಅಡ್ರೆಸ್ ಬರೀತಿರಲ್ಲ, ಅಲ್ಲಿ ಲೆಫ್ಟ್ ಸೈಡ್ಗೆ ಡೇಟನ್ನು ಹಾಕಬೇಕಾಗಿರುತ್ತೆ. ಓಕೆ, ಸೊ ನೆಕ್ಸ್ಟು ಒಟ್ಟಿನಲ್ಲಿ ಇವಾಗ 5 ಮತ್ತು ಒಂದು 8 ಮಾರ್ಕ್ಸು, ಒಟ್ಟಿನಲ್ಲಿ 13 ಮಾರ್ಕ್ಸ್ ಆಯಿತು. ನೆಕ್ಸ್ಟ್ ನಿಮಗೆ ಇನ್ನೂ ಒಂದು ಪ್ಯಾಸೇಜ್ ಅಂತ ಬರುತ್ತೆ. ಸೊ ಪ್ಯಾಸೇಜ್ ಕೊಟ್ಬಿಟ್ಟು ಅದ್ರ ಬಗ್ಗೆ ಕ್ವಶನ್ ಕೇಳ್ತಾರೆ. ಸಮ್ಟೈಮ್ಸ್ 4 ಕ್ವಶನ್ ಕೇಳ್ತಾರೆ, ಸಮ್ಟೈಮ್ಸ್ 2 ಕ್ವಶನ್ ಕೇಳ್ಬಿಟ್ಟು ಒಂದಕ್ಕೆ 2 ಮಾರ್ಕ್ಸ್ ಅಂತ ಕೊಟ್ಬಿಡ್ತಾರೆ. ಓಕೆ, ಏನಿಲ್ಲ, ಪ್ಯಾಸೇಜ್ ಅಂದರೆ ಜಸ್ಟ್ ನಿಮಗೆ ಮೇಲ್ಗಡೆ ಒಂದು ಕಥೆಯನ್ನು ಕೊಟ್ಟಿರ್ತಾರೆ. ಈ ಕಥೆಯನ್ನು ಓದ್ಕೊಂಡು ಕೆಳಗಡೆ ಕ್ವಶನ್ ಕೊಟ್ಟಿರ್ತಾರೆ, ಅದನ್ನು ಆನ್ಸರ್ ಮಾಡಬೇಕು. What made it possible for the farmer afford to stay in the expensive hotel? So ಆಯ್ತಾ, ಇದು ಏನಂದರೆ ಇಲ್ಲಿ ಮೇಲ್ಗಡೆ ಕೊಟ್ಟಿರ್ತಾರೆ ಸ್ಟೋರಿ, ಅದನ್ನು ಓದ್ಕೊಂಡು ಸರಿಯಾಗಿ ಓದ್ಕೊಂಡು ಕೆಳಗಡೆ ಕೊಟ್ಟಿರುವಂಥ ಪ್ರಶ್ನೆಗೆ ಆನ್ಸರ್ ಮಾಡಬೇಕಾಗಿರುತ್ತೆ. ಇದು ಕೂಡ 4 ಮಾರ್ಕ್ಸು ಫಿಕ್ಸ್ ಬಂದೇ ಬರುತ್ತೆ. ಫಿಕ್ಸ್ ಅಂದರೆ ಪ್ಯಾಸೇಜ್ ಇದೆ ಇದೆ ಅಂತ ಕೊಡೋದಿಲ್ಲ ಅವ್ರ ಎಕ್ಸಾಮಲ್ಲಿ, ಯಾವುದಾದ್ರೂ ಒಂದು ಕಥೆಯನ್ನು ಕೊಟ್ಟಿರ್ತಾರೆ, ಮೇಲೆ ಇರುತ್ತೆ ನಿಮಗೆ ಆನ್ಸರು, ಓದ್ಕೊಂಡು ಆನ್ಸರ್ ಮಾಡೋಕೆ ಇರುತ್ತೆ. ಸಮ್ಟೈಮ್ಸ್ 2 ಪ್ರಶ್ನೆ ಕೇಳ್ತಾರೆ, ಸಮ್ಟೈಮ್ಸ್ 4 ಪ್ರಶ್ನೆ ಕೇಳ್ತಾರೆ. 4 ಕೇಳಿದ್ರೆ ಒಂದಕ್ಕೆ 1 ಮಾರ್ಕ್ಸು, 2 ಕೇಳಿದ್ರೆ ಒಂದು ಪ್ರಶ್ನೆಗೆ 2 ಮಾರ್ಕ್ಸ್ ಆಗಿರುತ್ತೆ. ಓಕೆ, ಇದು 4 ಮಾರ್ಕ್ಸ್ ಆಯಿತು. 13 4 17 ಮಾರ್ಕ್ಸ್ ಆಯಿತು. ನೆಕ್ಸ್ಟು ಇವಾಗ ಒಂದು ಪೋಯಮ್ ಬರುತ್ತೆ. ಸೊ ಪೋಯಮ್ ನೋಡ್ರೆ the throne monarch better ಇದು ಕ್ವಾಲಿಟಿ ಆಫ್ ಮರ್ಸಿ ಎಲ್ಲಿ ಬರುತ್ತೆ, ಆಯಿತಾ? ಸೊ ಅದೊಂದು. ನೆಕ್ಸ್ಟ್ ಇದು ಮೈ ಡೇ ಆರ್ ನೈಟ್ ಅಂತ ಇದೆ ನೋಡಿ, ಇದೊಂದು ಪೋಯಮು. ಸೊ ಇವೆರಡು ಪೋಯಮ್ ನೀವು ಪರ್ಫೆಕ್ಟ್ ಆದರೆ ಕ್ವಾಲಿಟಿ ಆಫ್ ಮರ್ಸಿ ಮತ್ತು ಜಾಸ್ ಪೋಯಮ್ ಹೆಚ್ಚಾಗಿ ಕೇಳ್ತಿರ ಇರೋದು. ಅದು ಬಿಟ್ಟರೆ ಇನ್ನೊಂದು ಬ್ಲೈಂಡ್ ಬಾಯ್ ಅಂತ ಬರುತ್ತೆ, ಆ ಪೋಯಮ್ನ ನೀವು, ಸಾರಿ ಬ್ಲೈಂಡ್ ಬಾಯ್ ಇಲ್ಲ, ಇನ್ನೊಂದು ಪೋಯಮ್ ನೇಮ್ ನನಗೆ ಸಡನ್ನಾಗಿ ಫ್ಲ್ಯಾಶ್ ಆಗ್ತಿಲ್ಲ, ಇನ್ನೊಂದು ಪೋಯಮ್ ಇದೆ, ಅದು ಇನ್ನೊಂದು ಕ್ವಶನ್ ಪೇಪರಲ್ಲಿದೆ, ತೋರಿಸ್ತೀನಿ ನಿಮಗೆ. ಕ್ವಾಲಿಟಿ ಆಫ್ ಮರ್ಸಿ ಬೆಟ್ರ್ ಪರ್ಫೆಕ್ಟಾಗಿ ಜಾಸ್ತಿ ಕೇಳೋದು ಕ್ವಾಲಿಟಿ ಆಫ್ ಮರ್ಸಿನೇ ಕೇಳ್ತಾನೆ ಎಕ್ಸಾಮ್ನಲ್ಲಿ, ಯಾವಾಗಲೂ ಕ್ವಾಲಿಟಿ ಆಫ್ ಮರ್ಸಿನೇ ಕೇಳಿರೋದು. ಬಟ್ ನಿಮಗೆ ಇದೇ ಪ್ಯಾರಾ ಕೇಳ್ತಾನೆ ಅಂತ ಹೇಳೋಕ್ಕಲ್ಲ, ಫುಲ್ ಪೋಯಮ್ ನೀವು ಕಂಠಪಾಠ ಮಾಡಿರ್ಬೇಕಾಗಿರುತ್ತೆ, ಯಾವ ಪ್ಯಾರಾ ಕೇಳ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅದಾದಮೇಲೆ ಒಂದು ಪಿಕ್ಚರ್ನ ಕೊಡ್ತಾರೆ, ಈ ಪಿಕ್ಚರ್ನ ಕೊಟ್ಬಿಟ್ಟು ಪಿಕ್ಚರ್ ಬಗ್ಗೆ ಒಂದು ಕ್ವಶನ್ನ ಕೇಳ್ತಾರೆ, ಆಯಿತಾ? ಸೊ ಏನಿಲ್ಲ, ಈ ಒಂದು ಪಿಕ್ಚರ್ ನೋಡಿಬಿಟ್ಟು ಪಿಕ್ಚರ್ ರಿಲೇಟೆಡ್ ಕ್ವಶನ್ನ ಕೇಳ್ತಾರೆ. ಸೊ ನೆಕ್ಸ್ಟು ಇದಾದಮೇಲೆ ನಿಮಗೆ develop the story using the clues. ಆಯಿತು, ಇದು ಒಟ್ಟಿನಲ್ಲಿ ಗ್ರಾಮರಿಂದ ನೀವು ಆರಾಮಾಗಿ ಪಾಸ್ ಆಗ್ಬೋದಾಗಿರುತ್ತೆ ಇಂಗ್ಲೀಷ್ನಲ್ಲಿ. ಒಂದು ನಿಮಗೆ ಇದು ಕೊಡ್ತಾರೆ ಏನಂದರೆ ಯೂಸಿಂಗ್ ಬಿಲೋ ಕ್ಲೂಸ್, ಅಂದರೆ ಕೆಲವೊಂದಿಷ್ಟು ಕ್ಲೂಗಳನ್ನ ಕೊಡ್ತಾರೆ, ನಿಮಗೆ. ಆ ಕ್ಲೂನ ಕೊಟ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಂದ there was a dog, ಅಲ್ಲೊಂದು ನಾಯಿ ಇದೆ, ಹಂಗ್ರಿ ಅಂತಿದೆ, ಹಸಿವಾಗಿದೆ, ಸರ್ಚ್ ಹುಡುಕ್ತಾ ಇದೆ, juicy piece of a bone, he thought his place and enjoy it, cross the bridge. So ಈ ರೀತಿಯಾಗಿ ಕೆಲವೊಂದು ಕ್ಲೂಸ್ಗಳು ಕೊಟ್ಟಿದ್ದಾರೆ. ಅಂದರೆ ಏನಪ್ಪ ಅಂದರೆ ಅಲ್ಲೊಂದು ನಾಯಿ ಇದೆ, ಅದಕ್ಕೆ ಹಸಿವಾಗಿದೆ, ಅದು ಹುಡುಕ್ತಾ ಇತ್ತು, ಅದು ಅದಕ್ಕೆ ಒಂದು ಜ್ಯೂಸಿ ಆಗಿರುವಂಥ ಒಂದು ಬೋನ್ ಸಿಗುತ್ತೆ, ಒಂದು ಎಲುಬು ಸಿಗುತ್ತೆ, ಅದು ಬ್ರಿಡ್ಜ್ ದಾಟ್ತು. ಈ ರೀತಿಯಾಗಿ ಒಂದು ಕಥೆಯನ್ನು ನೀವು ಬರೀಬೇಕಾಗಿರುತ್ತೆ ಇಲ್ಲಿ ಕೊಟ್ಟಿರುವಂಥ ಕ್ಲೂಗಳನ್ನ ಇಟ್ಕೊಂಡು, ಆಯಿತಾ? ಸೊ ಇದಾದಮೇಲೆ ನಿಮಗೆ ಒಂದು ಇದು ಇರುತ್ತೆ ಬಯೋಡೇಟಾ. ಈ ಬಯೋಡಾಟಾನ ಈ ರೀತಿಯಾಗಿ ಕೊಟ್ಟಿದ್ದಾರೆ ನೋಡಿ. ನೇಮು ಶರದ್ ಕುಮಾರ್ ಅಂತ ಇದೆ, place and date of birth ಅಂತ. ಇದನ್ನು ನೀವು ಏನಂದರೆ ಒಂದು ಪ್ಯಾರಾಗ್ರಾಫ್ ರೂಪದಲ್ಲಿ ಬರೆಯಬೇಕಂದ್ರೆ ಯಾವ ರೀತಿ ಅಂದರೆ ಇವಾಗ ಅಲ್ಲಿ ಲಾಸ್ಟಲ್ಲಿ ನಿಮಗೆ ಪ್ಯಾರಾಗ್ರಾಫ್ ಇತ್ತಲ್ಲ, ಈ ರೀತಿಯಾಗಿ ಬರಿಬೇಕಾಗಿರುತ್ತೆ. ಏನಿಲ್ಲ, ಅವ್ರ ಹೆಸರು, ಅವರು ಇಷ್ಟನೇ ಇಸ್ವಿಯಲ್ಲಿ ಈ ತಾರೀಕಿನಂದು ಈ ಒಂದು ಊರಿನಲ್ಲಿ ಹುಟ್ಟಿದ್ರು, ಇವರು ಇಷ್ಟೆಲ್ಲ ಎಜುಕೇಷನ್ನ ಕಂಪ್ಲೀಟ್ ಮಾಡಿದ್ದಾರೆ, ಇವರು ಸ್ಪೋರ್ಟ್ಸ್ನಲ್ಲಿ ಹೈ ಜಂಪ್ ಆಡ್ತಾರೆ, ಇವರ ಅಕ್ಯುಪೇಷನ್ ಬಂದುಬಿಟ್ಟು ಕೋಚ್ ಆಗಿದ್ದಾರೆ, ಅಥ್ಲೆಟಿಕ್ ಆಗಿದ್ದಾರೆ, ಇವರಿಗೆ ಡಿಸೆಬಿಲಿಟಿ ಇದೆ, ಏನಂದರೆ ಇಂಪೈರ್ಡ್ ಆಫ್ ಮಸಲ್ಸ್ ಪವರ್ ಅಂತ ಇದೆ. ಸೊ ಈ ರೀತಿಯಾಗಿ ಕೊಟ್ಟಿರುವಂಥ ಒಂದು ಬಯೋಡಾಟಾ ಇಟ್ಕೊಂಡು ಅದನ್ನು ಪ್ಯಾರಾಗ್ರಾಫ್ ರೂಪದಲ್ಲಿ ಬರಿಬೇಕಾಗಿರುತ್ತೆ. ಓಕೆ, ಸೊ ಇದಿಷ್ಟು ಗ್ರಾಮರ್ ಪಾರ್ಟ್ ಆಗುತ್ತೆ. ಆರಾಮಾಗಿ ಇದಿಷ್ಟು ಬರೆದ್ರೂ ಕೂಡ ನೀವು ಪಾಸ್ ಆಗ್ಬೋದಾಗಿರುತ್ತೆ. ಕೊನೆಯದಾಗಿ ಲಾಸ್ಟಲ್ಲಿ ಏನು ಹೇಳಿದ್ನಲ್ಲ, ಲಾಂಗ್ ಕ್ವಶನ್ಸಿಂದ ಹಿಡಿದು ಈ ಪೋಯಮ್ ಅದೆಲ್ಲ ಇದಿಷ್ಟು ಬರೆದ್ರು ಕೂಡ ನೀವು ಪಾಸ್ ಆಗುವಂಥ ಸಾಧ್ಯತೆ ತುಂಬ ಇರುತ್ತೆ. ಅದಾದಮೇಲೆ ಇದೊಂದಿದೆ ನೋಡಿ, give a brief account of Baleshwar help in the girls. ಇದು ಈ ಟ್ರ್ಯಾಕ್ ಮೇಲೆ ಒಂದು ಹುಡುಗಿ ಬಿದ್ದಿರ್ತಾಳೆ ನೋಡಿ, ಅದೊಂದು ಲೆಸನ್ ಇದೆಯಲ್ಲ, ಅದ್ರ ಬಗ್ಗೆ ಖಂಡಿತವಾಗ್ಲೂ ಒಂದು ಕ್ವಶನ್ ಬಂದೇ ಬರುತ್ತೆ. ಅದಾದಮೇಲೆ I am the land, I am the ಲ್ಯಾಂಡ್ದು feeling of mother's earth in the poem, ಇದ್ರ ಬಗ್ಗೆ ಒಂದು ನೀವು ಒಂದು ಪೋಯಮ್ದು ಸಮರಿ ಪರ್ಫೆಕ್ಟ್ ಮಾಡಿದ್ರೆ ಯಾವ ಕ್ವಶನ್ಗೂ ಆದರೂ ಆನ್ಸರ್ ನೀವು ಮಾಡ್ಬೋದಾಗಿರುತ್ತೆ. ನಿಮಗೆ ಯಾವ ರೀತಿ ಅಂಡರ್ಸ್ಟ್ಯಾಂಡ್ ಆಗಿರುತ್ತೋ ಆ ರೀತಿ ನೀವು ಬರಿಬೋದಾಗಿರುತ್ತೆ. ಅದಾದಮೇಲೆ ಇಲ್ಲಿ 2-3 ಸೆಂಟೆನ್ಸಲ್ಲಿದೆ, 7 ಕ್ವಶನ್ಸ್, ಒಂದಕ್ಕೆ 2 ಮಾರ್ಕ್ಸ್ ಇದೆ. ಸೊ 2 ಮಾರ್ಕ್ಸ್ ಕ್ವಶನ್ಸ್ ಇದ್ದಾವೆ. ಇದರಲ್ಲಿ ನಿಮಗೆ ಸ್ವಾಮಿ ಬಗ್ಗೆ ಒಂದು ಕ್ವಶನ್ಸು ಫಿಕ್ಸ್ ಇರುತ್ತೆ, ಆಯಿತಾ. ಅದಾದಮೇಲೆ ಒಂದು ಅಂಬೇಡ್ಕರ್ದು ಲೆಸನ್ ಇದೆ, ಅದ್ರ ಮೇಲೆ ಒಂದು ಕ್ವಶನ್ಸ್ ಬರುತ್ತೆ. ಓಕೆ, ಸೊ ಇದೇ ರೀತಿಯಾಗಿ 2 ಮಾರ್ಕ್ಸಲ್ಲಿ ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನ ಕೇಳ್ತಾರೆ. ಓಕೆ, ಸೊ ನೆಕ್ಸ್ಟು ನಾವು ಇನ್ನೊಂದು ಕ್ವಶನ್ ಪೇಪರ್ನ ತೋರಿಸ್ತೀವಿ ನೋಡಿ. ಅದರಲ್ಲೂ ಕೂಡ ನಿಮಗೆ ಕೇಳಿರುವಂಥ ಲಾಂಗ್ ಕ್ವಶನ್ಸ್ಗಳು ಬಂದುಬಿಟ್ಟು ನೋಡಿ, ಇದು ಕೂಡ ಕ್ವಾಲಿಟಿ ಆಫ್ ಮರ್ಸಿ ಅಂತ ಇದೆ. ಇದು ಕೂಡ ಕ್ವಾಲಿಟಿ ಆಫ್ ಮರ್ಸಿ ಪೋಯಮ್. ಇದರ quality of mercy poem perfect ಮಾಡ್ಕೊಳ್ಳಿ. ಬೇಕಾದರೆ ನಿಮಗೆ ಎಕ್ಸ್ಟ್ರಾ ಇನ್ನೊಂದು ಯಾವುದಾದ್ರೂ ಪೋಯಮ್ನ ಪರ್ಫೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಪ್ಯಾಸೇಜ್ ಇರುತ್ತೆ, ಸೇಮ್ ಪ್ಯಾಟರ್ನ್ ಇರುತ್ತೆ, ತುಂಬ ಈಸಿಯಾಗಿ ನೀವು ಪಾಸ್ ಆಗ್ಬೋದು. ಅದಾದ ನೋಡ್ಬೋದು ನೀವು ಇನ್ನೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಗ್ರ್ಯಾಂಡ್ಮಾ ಬಗ್ಗೆನೇ ಕ್ವಶನ್ ಕೇಳಿದ್ದಾರೆ, ಜಾಜ್ ಪೋಯಮ್ ಕೇಳಿದ್ದಾರೆ, I am the land ಕೇಳಿದ್ದಾರೆ. Okay, I am the land. So ಇವುಗಳನ್ನ ನೀವು ಪರ್ಫೆಕ್ಟ್ ಆದರೆ ಆರಾಮಾಗಿ ನೀವು 4 ಪ್ರಶ್ನೆಯಲ್ಲಿ 2 ಪ್ರಶ್ನೆನ ಪರ್ಫೆಕ್ಟಾಗಿ ಆದರೆ 4 ಮಾರ್ಕ್ಸು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಅದಾದಮೇಲೆ ಎಸ್ಸೆ ನಾನು ಹೇಳಿದ್ದೆ ಯಾವಾಗಲೇ, ಎಸ್ಸೆ ಯಾವ ರೀತಿ ಬರಿಬೇಕಂತ ಅದನ್ನು ಸ್ವಲ್ಪ ಫಾಲೋ ಮಾಡ್ಕೊಳ್ಳಿ. ಅದಾದಮೇಲೆ ಲೆಟ್ರ್ ಕೂಡ ಹೇಳಿದ್ದೀನಿ ಯಾವ ರೀತಿಯಾಗಿ ಬರಿಬೇಕಂತ. ಓಕೆ, ಸೊ ಇಷ್ಟೇ ಸಿಂಪಲ್ ಆಗಿರುತ್ತೆ ನಿಮ್ಮ ಒಂದು ಇಂಗ್ಲೀಷ್ ಕ್ವಶನ್ ಪೇಪರ್ ಆರಾಮಾಗಿ ಪಾಸ್ ಆಗ್ಬೋದು. ನಾನು ಕನ್ನಡ ಮೀಡಿಯಮ್ಮು ಇಂಗ್ಲೀಷ್ ಗೊತ್ತಾಗಲ್ಲ ಆ ಥರ ಏನು ಭಯ ಬೇಡ, ಆರಾಮಾಗಿ ಎಲ್ಲರೂ ಕೂಡ ಇಂಗ್ಲೀಷ್ನ ಪಾಸ್ ಮಾಡ್ಬೋದು. ಓಕೆ, ಸೊ ಇದು ಏನಿದೆ ಅಂದರೆ ಇದು ಕೂಡ ಒಂದು ಕ್ಲೂಸ್ನ ಕೊಡ್ತಾರೆ, ಅದನ್ನು ಕ್ಲೂಸ್ನ ಸಹಾಯದಿಂದ ಒಂದು ಸ್ಟೋರಿನ ಬರಿಬೇಕಾಗಿರುತ್ತೆ. ಸೊ ನೆಕ್ಸ್ಟು ಬಯೋಡಾಟಾ ಇರುತ್ತೆ, ಒಂದು ಬಯೋಡಾಟಾನ ಪ್ಯಾರಾಗ್ರಾಫ್ ರೂಪದಲ್ಲಿ ಬರಿಬೇಕು. ಓಕೆ, ಸೊ ಅದಾದಮೇಲೆ ಇಲ್ಲಿ ಕೂಡ ನಿಮಗೆ ಕೆಲವೊಂದಿಷ್ಟು ಕ್ವಶನ್ಸ್ ಇಲ್ಲಿ ನೋಡ್ತಾ ಇರ್ಬೋದು. ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಅಂಬೇಡ್ಕರ್ ಬಗ್ಗೆ ಒಂದು ಪ್ರಶ್ನೆ ಇರುತ್ತೆ, ಅಂಬೇಡ್ಕರ್ ಚಾಪ್ಟರಿಂದ ಒಂದು ಪ್ರಶ್ನೆ ಬರುತ್ತೆ. ಅದಾದಮೇಲೆ ಮತ್ತೆ ಇಂಪಾರ್ಟೆಂಟ್ ಅಂದರೆ ಮತ್ತೆ ಇಂಪಾರ್ಟೆಂಟ್ ಆಗಿರುವಂಥ ಕೆಲವೊಂದಿಷ್ಟು ಕ್ವಶನ್ಸ್ ಅಂದರೆ 2 ಮಾರ್ಕ್ಸ್ದು ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ 5 ಮಾರ್ಕ್ಸು ಹೇಳ್ಬೋದು, 2 ಮಾರ್ಕ್ಸು ಅಷ್ಟೊಂದು ಪರ್ಫೆಕ್ಟಾಗಿ ಹೇಳೋಕ್ಕಾಗಲ್ಲ ಇದೆ. ಯಾಕಂದರೆ 2 ಮಾರ್ಕ್ಸಲ್ಲಿ ಅವ್ರು ಏನು ಬೇಕಾದರೂ ಕೇಳ್ಬೋದು. ಅದಾದಮೇಲೆ 3 ಮಾರ್ಕ್ಸು ಇದು ಇದೆ ನೋಡಿ, the Americans and the old man ಅಂತ ಇದೆಯಲ್ಲ ಆ ಚಾಪ್ಟ್ರು, ಅದ್ರ ಮೇಲೆ ಕೂಡ ಪ್ರಶ್ನೆ ಕೇಳ್ತಾರೆ. ಓಕೆ, ಸೊ I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತು ಇನ್ನೊಂದು, ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ಎಲ್ಲ ಸಬ್ಜೆಕ್ಟ್ದು ವಿಡಿಯೋದ ಲಿಂಕ್ ಸಿಗುತ್ತೆ. ಅಥವಾ ಸಿಗಲಿಲ್ಲ ಅಂದರೂ ಕೂಡ ನಮ್ಮ ಒಂದು ಚಾನಲ್ಗೆ ವಿಸಿಟ್ ಮಾಡಿಬಿಟ್ಟು ಎಲ್ಲ ವಿಡಿಯೋಗಳನ್ನ ನೋಡಿ, ಅಲ್ಲಿ ನಿಮಗೆ ಸಿಗ್ತವೆ, ಆಯಿತಾ. ತುಂಬ ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರು ಆ ಸಬ್ಜೆಕ್ಟ್ ಈ ಸಬ್ಜೆಕ್ಟ್ ಅಂತ. ಒಂದು ಬಾರಿ ಚಾನಲ್ನ ಚೆಕ್ ಮಾಡಿ, ಅಲ್ಲಿ ನಿಮಗೆ ಎಲ್ಲ ವಿಡಿಯೋಗಳು ಸಿಗ್ತವೆ, ಆಯಿತಾ. ಓಕೆ, ಸೊ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.